ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ಲಕ್ಷ್ಮೀ ನಿವಾಸದ ನಟಿ ಭಾವನಾ ಅಂದರೆ ನಟಿ ದಿಶಾ ಮದನ್ಗೆ ವಿಶ್ವದ ಪ್ರತಿಷ್ಠಿತ ಫಿಲ್ಮ್ ಫೆಸ್ಟಿವಲ್ನಿಂದ ಆಹ್ವಾನ ನೀಡಲಾಗಿದೆ. ಈ ಚಾನ್ಸ್ ಹೇಗೆ ಸಿಕ್ತು ಅಂತ ನೋಡ್ಕೊಂಬರೋಣ. ಹಾಗೆ ಅವರು ದಕ್ಷಿಣ ಭಾರತದ ಉಡುಪನ್ನು ಧರಿಸಿ ಜಗತ್ತಿನ ಗಮನ ಹೇಗೆ ಸೆಳೆದಿದ್ದಾರೆ ಅಂತ ನೋಡ್ಕೊಂಬರೋಣ. ಫ್ರಾನ್ಸ್ನಲ್ಲಿ ಎಪ್ಪತ್ತೆಂಟನೇ ಆವೃತ್ತಿಯ ಕಾನ್ಸ್ ಫಿಲ್ಮ್ ಫೆಸ್ಟಿವಲ್ ಶುರುವಾಗಿದೆ. ಮೇ ಹದಿಮೂರರಿಂದ ಮೇ ಇಪ್ಪತ್ನಾಲ್ಕರವರೆಗೆ ಈ ಕಾರ್ಯಕ್ರಮ ನಡೆಯುತ್ತಿದೆ. ಇಷ್ಟು ದಿನ ಈ ಫೆಸ್ಟಿವಲ್ನಲ್ಲಿ ಹಾಲಿವುಡ್ ಮತ್ತು ಬಾಲಿವುಡ್ ಸ್ಟಾರ್ಗಳು ಭಾಗಿಯಾಗುತ್ತಿದ್ದರು. ಆದರೆ ಈ ಬಾರಿ ಕನ್ನಡಿಗರಿಗೆ ಇಲ್ಲೊಂದು ವಿಶೇಷತೆ ಇದೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕಾನ್ಸ್ ಫೆಸ್ಟಿವಲ್ನಿಂದ ಲಕ್ಷ್ಮೀ ನಿವಾಸ ನಟಿ ದಿಶಾ ಮದನ್ಗೆ ಆಹ್ವಾನ ಬಂದಿದೆ. ಕಾನ್ಸ್ ಫೆಸ್ಟಿವಲ್ನಿಂದ ಆಹ್ವಾನ ಬಂದಿರುವ ವಿಚಾರವನ್ನು ನಟಿ ದಿಶಾ ಮದನ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಒಂದು ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಹಾಯ್, ನನ್ನ ಹೆಸರು ದಿಶಾ. ಹುಟ್ಟಿ ಬೆಳೆದಿದ್ದು ಎಲ್ಲ ಇಲ್ಲೇ ಬೆಂಗಳೂರು, ಕರ್ನಾಟಕದಲ್ಲಿ. ನನ್ನ ಮೂರನೇ ವರ್ಷದ ಹುಟ್ಟುಹಬ್ಬಕ್ಕೆ ಸುಮ್ಮನೆ ಮನೆಯಲ್ಲಿ ಕುಳಿತುಕೊಳ್ಳುವ ಬದಲು ಹೋಗು, ಡ್ಯಾನ್ಸ್ ಕ್ಲಾಸಿಗೆ ಸೇರಿಕೊ, ಒಂದು ಕಲಾರೂಪ ಕಲಿತಂತೆ ಆಗುತ್ತದೆ ಎಂದು ನನ್ನ ಅಮ್ಮ ಹೇಳಿ ನನ್ನನ್ನು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ದರು ಎಂದು Dishamadan ಹೇಳಿಕೊಂಡಿದ್ದಾರೆ. ಚಿತ್ರರಂಗದ ಪ್ರಪಂಚದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಪುಟ್ಟಣ್ಣ ಕಣಗಾಲ್, ಗಿರೀಶ್ ಕಾಸರವಳ್ಳಿ ಮತ್ತು ಶಂಕರ್ನಾಗ್ರಂತಹ ದಿಗ್ಗಜರು ನಮ್ಮ ಕರ್ನಾಟಕದವರು ಅಂತ ಹೇಳಿಕೊಳ್ಳಲು ಹೆಮ್ಮೆ ಆಗುತ್ತದೆ. ನಾನು ಅದೇ ಕರ್ನಾಟಕದವಳು ಅಂತ ಹೇಳಿಕೊಳ್ಳಲು ಇನ್ನಷ್ಟು ಹೆಮ್ಮೆ ಆಗುತ್ತದೆ ಎಂದಿದ್ದಾರೆ Dishamadan. ಪುಟ್ಟ ಹುಡುಗಿಯಾಗಿ ಅವರ ಚಿತ್ರಗಳನ್ನು ನೋಡಲು ಇಷ್ಟಪಟ್ಟು ಅದರೊಂದಿಗೆ ಬೆಳೆದು ಎಲ್ಲ ರೀತಿಯ ಸಿನಿಮಾಗಳನ್ನು ಆನಂದಿಸುವ ನನ್ನನ್ನು ಇಂದು ವಿಶ್ವದ ಕೆಲವು ಅತ್ಯುತ್ತಮ ಚಲನಚಿತ್ರಗಳನ್ನು ವೀಕ್ಷಿಸಲು ಆಹ್ವಾನಿಸಲಾಗಿದೆ. ಇಲ್ಲಿಯವರೆಗಿನ ನನ್ನ ಪಯಣ ಅವಿಸ್ಮರಣೀಯ. ಕರ್ನಾಟಕದಿಂದ ಕಾನ್ಸ್ಗೆ ಎಂದು ಸುದೀರ್ಘ ವಿಡಿಯೋವನ್ನು ದಿಶಾ ಅವರು ಹಂಚಿಕೊಂಡಿದ್ದಾರೆ. ಕಾನ್ಸ್ ಚಲನಚಿತ್ರೋತ್ಸವದಲ್ಲಿ ತಮ್ಮ ಅಮ್ಮನ ಸೀರೆ ಮತ್ತು ಅಜ್ಜಿಯ ಜಡೆ ಬಿಲ್ಲೆ, ಮೂವತ್ತು ವರ್ಷಗಳ ಹಳೆಯ ಲಕ್ಷ್ಮೀ ಪೆಂಡೆಂಟ್ ಧರಿಸಿದ್ದ Dishamadan. ನೆಲ ಸ್ಪರ್ಶಿಸುವ gown, shoulder lace, back lace, cutout dress, corset, cutout designer wear, jumpsuit ಧಾರಿಗಳೇ ಎಲ್ಲೆಡೆ ಕಾಣಸಿಗುವ ಅಪ್ಪಟ ವೆಸ್ಟರ್ನ್ಮಯ ಕಾನ್ಸ್ ಚಲನಚಿತ್ರೋತ್ಸವದ ಸಮಾರಂಭದಲ್ಲಿ ಈ ಬಾರಿ ಭಾರತದ ಸಾಂಪ್ರದಾಯಿಕ ಉಡುಪು ಸೀರೆ ಧರಿಸಿ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಅಲ್ಲಿಗೆ ಭೇಟಿ ನೀಡುವ ಕನ್ನಡದ ಕಿರುತೆರೆ ನಟಿ, ಲಕ್ಷ್ಮೀ ನಿವಾಸ ಸೀರಿಯಲ್ ಖ್ಯಾತಿಯ Dishamadan ಇತರ ಸೆಲೆಬ್ರಿಟಿಗಳಿಗಿಂತ ವಿಭಿನ್ನವಾಗಿ ತಮ್ಮ ನೆಲದ ಅಸ್ಮಿತೆ ಸಾರುವ ಪ್ರಯತ್ನವಾಗಿ ಕೆಂಪು ಬಣ್ಣದ ಶುದ್ಧ ಚಿನ್ನದ ಜರಿಯ ಕಾಂಚೀವರಂ ಸೀರೆಯನ್ನು ಕಂಟೆಂಪರರಿ ಶೈಲಿಯಲ್ಲಿ ಧರಿಸಿ ಚಂದನದ ಗೊಂಬೆಯಂತೆ ಕಂಗೊಳಿಸಿದ್ದಾರೆ. ಈ ಕೆಂಪು ಸೀರೆಗೆ ಮೈಕ್ರೋ ಜರಿ, ಜರ್ದೋಸಿ ಮತ್ತು ಬೀಡ್ ವರ್ಕ್ ಮಾಡಿರುವ ಸ್ಟ್ರಾಪ್ ಲೆಸ್ ಕೋರ್ಸೆಟ್ ಬ್ಲೌಸ್ ಧರಿಸಿದ್ದ Dishamadan ಡಿಸೈನರ್ ವೇರ್ ಮೂಲಕ ನಮ್ಮ ನೆಲದ ವಿಶೇಷತೆಯನ್ನು ಪ್ರಸ್ತುತಪಡಿಸಬಹುದು ಎಂಬುದನ್ನು ತೋರಿಸಿದ್ದಾರೆ. ಈ ಕಲಾತ್ಮಕ ಬ್ಲೌಸ್ ನೇಯಲು ಡಿಸೈನರ್ಸ್ ಇನ್ನೂರ ಐವತ್ತು ಗಂಟೆಗಳನ್ನು ತಗೊಂಡಿದ್ದಾರೆ. ಈ ಸೀರೆಗೆ ಹಸಿರು ಅರಳುಗಳು, ಮಾವಿನ ಆಕಾರದಲ್ಲಿರುವ ನೆಕ್ಲೆಸ್ ಧರಿಸಿದ್ದ Dishamadan ಎಡಗೈಗೆ ಅದೇ ಥೀಮ್ನಲ್ಲಿ ಬ್ರೇಸ್ಲೆಟ್ ಧರಿಸಿದ್ದರು. ಮೂಗುತಿಧಾರಿಯಾಗಿಯೂ ಗಮನ ಸೆಳೆದ ಇವರು ಸೀರೆಯನ್ನು ನೆರಗಿಗೆ ಸುತ್ತಿ ಸೆರಗನ್ನು ಎರಡು ತೋಳುಗಳಲ್ಲಿ ಇಳಿಬಿಟ್ಟಿದ್ದು ಗಮನ ಸೆಳೆಯುವಂತಿತ್ತು. Cannes ಅಂಗಳದಲ್ಲಿ ವಾಕ್ ಮಾಡುವಾಗ ನಾನು ಕೇವಲ ಲುಕ್ಗಿಂತ ಸೀರೆ ಎಂಬ ಆರು ಗಜಗಳಲ್ಲಿ ನನ್ನ ತಾಯಿಯ ಪ್ರೀತಿ, ನನ್ನ ಕುಟುಂಬದ ಪರಂಪರೆ ಮತ್ತು ಪೀಳಿಗೆಗಳ ಶಕ್ತಿಯನ್ನು ಪ್ರಸ್ತುತಗೊಳಿಸಿದ್ದೇನೆ ಎಂದಿರುವ Dishamadan, ಅಲ್ಲಿ ಹೊರಾಂಗಣ ಶೂಟಿಂಗ್ನಲ್ಲಿ ಧರಿಸಿದ್ದ ನೀಲಿ ಅಂಚಿನ ಹಳದಿ ಬಣ್ಣದ ರೇಷ್ಮೆ ಸೀರೆ ಅವರ ತಾಯಿಯದ್ದು ಎಂಬುದು ವಿಶೇಷ. ಇದರೊಂದಿಗೆ ಅವರಜ್ಜಿಯ ಅರವತ್ತು ವರ್ಷಗಳಷ್ಟು ಹಳೆಯ ಜಡೆಯ ಬಿಲ್ಲೆ, ಮೂವತ್ತು ವರ್ಷಗಳಷ್ಟು ಹಳೆಯ ಲಕ್ಷ್ಮೀ ಪೆಂಡೆಂಟ್, ಚಿನ್ನದ ಕಾಸಿನ ಸರ, ಬೈತಲೆ ಬೊಟ್ಟು ಧರಿಸಿದ್ದ ಇವರು, ಇವು ಕೇವಲ ಫ್ಯಾಷನ್ ಅಲ್ಲ, ನಾನು ಎಲ್ಲಿಂದ ಬಂದಿದ್ದೇನೆಯೋ ಮತ್ತು ನನ್ನನ್ನು ರೂಪಿಸಿದ ಮಹಿಳೆಯರನ್ನು ಸಂಕೇತಿಸುತ್ತವೆ ಎಂದು ಹೇಳಿದ್ದಾರೆ.